ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಅದು ಯಾಕೆ ತಡೆಯಾಜ್ಞೆ ನೀಡಿದೆ ಮತ್ತು ಮುಂದೇನು ಮಾಡ್ಬೋದು ಸರ್ಕಾರ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಸರ್ಕಾರದವರು UGC ಅರ್ಹರನ್ನೇ ನೇಮಕ ಮಾಡಿಕೊಳ್ತೀವಿ ಅನ್ನುವಂಥ ಒಂದು ಕಂಡೀಷನ್ನು ವಿತ್ ನ್ಯಾಯಾಲಯದ ಮೂರು ಕಂಡೀಷನ್ಸ್ಗಳನ್ನು ಇಟ್ಕೊಂಡು ನೋಟಿಫಿಕೇಷನನ್ನು ಕೊಟ್ಟಿದ್ದರು. ಆ ನೋಟಿಫಿಕೇಷನ್ದಲ್ಲಿ ನೆಟ್ಟು, ಸೆಟ್ಟು, PhD ಆದಂಥ ಅಭ್ಯರ್ಥಿಗಳಿಗೆ ಆದ್ಯತೆ ಇತ್ತು. ಕೆಲವೊಂದಿಷ್ಟು ವಿಷಯಗಳಲ್ಲಿ ನೆಟ್ಟು, ಸೆಟ್, PhD ಆಗದೇ ಇದ್ದರೆ ಅವ್ರನ್ನ ಜಸ್ಟ್ PG ಮಾಡಿದಂಥ ಅಭ್ಯರ್ಥಿಯನ್ನು ಕಂಟಿನ್ಯೂ ಮಾಡ್ತೀವಿ ಅನ್ನುವಂಥ ಒಂದು ನಿಯಮಾವಳಿಗಳಲ್ಲಿ ನೋಟಿಫಿಕೇಷನ್ ಕೊಟ್ಟಿದ್ದರು. ಬಟ್ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಯಾರು UGC ಅನರ್ಹರು, ಅಂದರೆ UGC ಯೇತರ ಯಾರು UGC ಇರೋದಿಲ್ಲ, ಅವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅವರು ನ್ಯಾಯಾಲಯ ಮೊರೆ ಹೋದ ತಕ್ಷಣ ಬೆಂಗಳೂರು ಬೆಂಚ್ ಕೋರ್ಟ್ ಏನಿದೆ ಅದು ಡಿಸಿಷನನ್ನು ಏನು ಕೊಡುತ್ತಂತಂದರೆ, till the next date of hearing, ಅಂದರೆ ಮುಂದಿನ ಒಂದು ಹಿಯರಿಂಗ್ ಬರೋ ತನಕ ಈ ಹಳಬರು ಯಾರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ಮೊರೆ ಹೋದವರು ಮಾತ್ರ, ಓಕೆ, ನ್ಯಾಯಾಲಯಕ್ಕೆ ಮೊರೆ ಹೋದಂಥ ಅಭ್ಯರ್ಥಿಗಳನ್ನು ಮುಂದುವರಿಸಬೇಕು ಅಂತೇಳಿ. ಈಗ ಮುಂದಿನ ಹಿಯರಿಂಗ್ ಯಾವಾಗಿದೆ, ಯಾವಾಗ ಮುಗೀತದೆ ಅನ್ನೋದು ಸ್ಪಷ್ಟತೆ ಇಲ್ಲ, ಯಾವಾಗ ಮುಗೀತದೆ ಅನ್ನೋದು ಸಹಿತ ಸ್ಪಷ್ಟತೆ ಇಲ್ಲ. ಹೀಗಾಗಿ ಇಲ್ಲೇನಾಗ್ತಿದೆ ಅಂತಂದರೆ, ಈ ಮುಂದಿನ ಒಂದು ತೀರ್ಮಾನ ಬರೋ ತನಕ ಅವರನ್ನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಏನಾದರೂ ಸರ್ಕಾರದಲ್ಲಿ ದೃಢ ನಿರ್ಧಾರ ತಗೊಂಡು ಮತ್ತೆ ನ್ಯಾಯಾಲಯಕ್ಕೆ ರೀ ಅರ್ಜಿ ಹಾಕ್ಕೊಂಡು ಅದನ್ನ ಕ್ಲಿಯರಿಟಿ ಮಾಡಿರಿ ಬೇಗ ಅಂಥೇಳಿ ಹೋಗ್ಬೋದು. ಅಥವಾ ಸರ್ಕಾರ ಇದೇ ಅತಿಥಿಗಳನ್ನು, ಯಾರು ಹಿಂದೆ ವರ್ಕ್ ಮಾಡಿದಂಥ ಅತಿಥಿಗಳಿದ್ದಾರಲ್ಲ, ಅವ್ರನ್ನೇ ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ಸಹಿತ ಇದೆ. ಇಲ್ಲಿ ಸಹಿತ ಅವ್ರು ಅದೇ ಹೇಳ್ತಾ ಬರ್ತಾರೆ, ನಾವು 20 ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ, ನಮ್ಮ ಭವಿಷ್ಯವೇನು, ನೀವು ಸುಮ್ಮನೆ ಇಡಿಗಂಟು ಅನ್ನುವಂಥದ್ದು ಮಾಡಿ ನಮ್ಮನ್ನ ಬಿಟ್ಟು ಬಿಟ್ಟು ಹೋಗ್ತಿದ್ದೀರಾ? ಈ ರೀತಿ ಭಾಳಷ್ಟು ಪ್ರಶ್ನೆಗಳು ಅಲ್ಲಿ ಯಾರು ಹಿರಿಯ ಅತಿಥಿ ಉಪನ್ಯಾಸಕರು ಕೇಳ್ತಿದ್ದಾರೆ. ಬಟ್ ಈಗ ಸರ್ಕಾರ ಒಂದು ಗೊಂದಲದಲ್ಲಿದೆ, ಏನು ಮಾಡಬೇಕು ಅನ್ನುವಂಥದ್ದೊಂದು ದೃಢ ನಿರ್ಧಾರವನ್ನು ಸರ್ಕಾರ ತಗೋಬೇಕಾಗುತ್ತೆ. ಹಿಂದಿನ ಸರ್ಕಾರದ ಹಿಂದಿನ ಒಂದು ದೃಷ್ಟಿಕೋನ ನೋಡ್ತಾ ಬರೋದಾಗಿತ್ತು ಅಂದರೆ, ಹಿಂದಿನ ಸಹಿತ ಸರ್ಕಾರ ಹಿರಿಯ ಅತಿಥಿ ಉಪನ್ಯಾಸಕರ ಒಂದು ಅವರ ಮೇಲೆ ಒಲವು ಭಾಳ ಇತ್ತು, ಅವರನ್ನೇ ಕಂಟಿನ್ಯೂ ಮಾಡುವಂಥ ಒಂದು ಆಸಕ್ತಿ ಹೊಂದಿತ್ತು. ಮೋಸ್ಟ್ಲಿ ಈಗೂ ಸಹಿತ ಅದೇ ರೀತಿ ಮಾಡುತ್ತೇನೋ. ಯಾಕಂದರೆ ಸರ್ಕಾರನೇ ಒಂದು ಸ್ಪಷ್ಟ ನಿಲುವು ನ್ಯಾಯಾಲಯ ಕೊಟ್ಟಿದ್ದರೆ ಅದು ಫೈನಲ್ ಡಿಸಿಷನ್ ಬರ್ತಿತ್ತು. ಸರ್ಕಾರನೂ ಸಹಿತ ಇಲ್ಲಿ ಸ್ಪಷ್ಟವಾದಂಥ ನಿಲುವನ್ನು ನೀಡ್ತಾ ಇಲ್ಲ ನ್ಯಾಯಾಲಯಕ್ಕೆ. ಹೀಗಾಗಿ ಇಲ್ಲೇನಾಗಿದೆ, ಮುಂದಿನ ಹಿಯರಿಂಗ್ ಅದು ಯಾವ ಡೇಟು ಅಂತಲೂ ಗೊತ್ತಿಲ್ಲ. ಮುಂದಿನ ಹಿಯರಿಂಗ್ ಆಗೋತನ ಹಳಬರನ್ನೇ ಕಂಟಿನ್ಯೂ ಮಾಡಬೇಕು. ಹಳಬರಂದರೆ ಯಾರು ನ್ಯಾಯಾಲಯಕ್ಕೆ ಹೋಗಿದ್ದಾರಲ್ಲ ಅವರನ್ನು ಕಂಟಿನ್ಯೂ ಮಾಡಬೇಕಂತೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರೆಸೆಂಟ್ಲಿ ಸ್ಥಗಿತ ಆಗಬಹುದು. ನೇಮಕಾತಿ ಪ್ರಕ್ರಿಯೆ ಏನಾಗಿದೆ, ಹೊಸಬ್ರನ್ನ ತಗೊಳ್ಳೋದಿಲ್ಲ. Okay, thank you.